ಇಂದು ನಾವು ನೋಡುತ್ತಿರುವ ಕಥೆ ಒಬ್ಬ ತಂದೆಯ ದುಃಖವನ್ನು ಮತ್ತು ಇಬ್ಬರು ಸಹೋದರರ ನಡುವಿನ ಪ್ರೀತಿಯಿಂದ ಉಂಟಾದ ಶೋಕವನ್ನು ವಿವರಿಸುತ್ತದೆ. ಇದು ಧರ್ಮಪಥದಲ್ಲಿ ಸಾಗುವ ರಾಮಾಯಣ ಗಾಥೆಯ ಅತ್ಯಂತ ದುರಂತಕರ ತಿರುವುಗಳಲ್ಲಿ ಒಂದಾಗಿದೆ. ರಾಮನು ಅರಣ್ಯವಾಸಕ್ಕೆ ಹೊರಟ ನಂತರ ಅಯೋಧ್ಯೆ ನಗರವು ದುಃಖದ ಮಳೆಯೊಳಗೆ ಮುಳುಗಿತು. ಅದೊಂದು ಅರಸನಿಲ್ಲದ ರಾಜ್ಯದಂತಾಗಿಬಿಟ್ಟಿತ್ತು. ಜನರ ಹೃದಯಗಳಲ್ಲಿ ಶೂನ್ಯತೆ, ಮಂತ್ರಿಗಳ ಮೌನ, ಇವು ಎಲ್ಲವೂ ಈ ಘಟನೆಯನ್ನು ಇನ್ನಷ್ಟು ಭಾವನಾತ್ಮಕವಾಗಿಸುತ್ತವೆ. ಇಂತಹ ಧಾರ್ಮಿಕ ಗಾಥೆಗಳನ್ನು ನೋಡಲು ಈ ಚಾನೆಲಿಗೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ. ರಾಮನು ಅರಣ್ಯವಾಸಕ್ಕೆ ಹೋದ ಮೇಲೆ ಅಯೋಧ್ಯೆಯ ಅರಮನೆ ಭಿಖಾರಿಯಾದ ಮನೆಯಂತಾಯಿತು. ತಂದೆಯಾಗಿ, ಅರಸಾಗಿ, ರಾಮನನ್ನು ಅತೀವವಾಗಿ ಪ್ರೀತಿಸುವವನಾಗಿ ದಶರಥನು ದಿನವೂ ರಾತ್ರಿಯೂ ವಿಲಾಪಿಸುತ್ತಲೇ ಇದ್ದ. ತನಗಲ್ಲ ನೋವನ್ನು ತಾಳಲಾರದೆ ರಾಮನ ಸ್ಮರಣೆಯಲ್ಲಿ ತೇಲಿ ಹೋಗಿ ಒಂದು ರಾತ್ರಿ ರಾಮ ಎಂದು ಕರೆದಾಗಲೇ ಆತನ ಶ್ವಾಸ ನಿಂತಿತು. ಅಯೋಧ್ಯೆಯ ಜನರು ಶಾಕ್ನಲ್ಲಿದ್ದರು. ಧರ್ಮರಾಜನಿಲ್ಲ ಎಂಬ ಸುದ್ದಿ ಸಂಪೂರ್ಣ ರಾಜ್ಯದಲ್ಲೇ ದುಃಖದ ನದಿಯಂತೆ ಹರಡಿತು. ಆ ಸಮಯದಲ್ಲಿ ಭರತನು ಮತ್ತು ಶತ್ರುಘ್ನನು ಅವರ ಮಾವು ಅಶ್ವಪತಿಯ ಅರಮನೆಯಲ್ಲಿದ್ದ ಕೈಕೇಯ ದೇಶದಲ್ಲಿತ್ತು. ಅವರಿಗೆ ತುರ್ತು ಸುದ್ದಿಗಳು ಬಂದವು. ತಂದೆ ಮೃತರಾಗಿದ್ದಾರೆ. ಅಣ್ಣ ರಾಮನು ಅರಣ್ಯಕ್ಕೆ ಹೀನಾಯವಾಗಿ ಹಬ್ಬಳಪಟ್ಟಿದ್ದಾನೆ. ನೀನು ತಾಯಿಯೇ, ನಿನ್ನ ಆಸೆಗಳಿಗಾಗಿ ನನ್ನನ್ನು ಪಾಪಿಯಾಗಿ ಮಾಡಿದೆಯಾ? ಅವನ ಮಾತುಗಳು ಕೈಕೇಯಿಯ ಹೃದಯವನ್ನು ಮಿಂಚಿನಂತೆ ಹೊಡೆದವು. ಅವಳು ಪಶ್ಚಾತ್ತಾಪದಲ್ಲಿ ಕರಗಿಬಿಟ್ಟಳು. ಆದರೆ ಮಾಡಿದ ತಪ್ಪನ್ನು ಸರಿಪಡಿಸಲು ಸಾಧ್ಯವಾಗಲಿಲ್ಲ. ಭರತನು ರಾಮನಿಗಾಗಿಯೂ ಹೊರಟನು. ಶತ್ರುಘ್ನ, ವಸಿಷ್ಠ ಮುಂತಾದವರು, ಸೇವಕರು, ಪ್ರಜೆಗಳು ಎಲ್ಲರೂ ರಥಗಳಲ್ಲಿ ಮತ್ತು ಕಾಲ್ನಡಿಗೆಯಲ್ಲಿಯೇ ರಾಮನ ಶರಣು ತಲುಪಲು ಹೊರಟರು. ಭರತನ ಒಟ್ಟೊಂದು ಸಂಕಲ್ಪ: ರಾಮನನ್ನು ಹಿಂದಿರುಗಿಸಬೇಕು, ರಾಜ್ಯವನ್ನು ಆತನ ಕೈಯಿಗೆ ಹಸ್ತಾಂತರಿಸಬೇಕು. ರಾಮನ ಪಾದದ ಬಳಿ ಬಿದ್ದು, ಕ್ಷಮಿಸು ಅಣ್ಣಯ್ಯ, ನಿನ್ನ ಸ್ಥಾನವನ್ನು ಮರುಸ್ವೀಕರಿಸು ಎಂದು ಆತ್ಮದಾಳಿಂದ ಮನವಿ ಮಾಡಲು ತಯಾರಾದನು. ಈ ಭಾಗವು ತೋರಿಸುತ್ತದೆ, ಅಣ್ಣನಿಂದ ದೂರವಾದಾಗ ಒಬ್ಬ ತಮ್ಮನ ಹೃದಯದಲ್ಲಿ ಎಂತಹ ನೋವು ಉಂಟಾಗುತ್ತದೆ ಎಂಬುದನ್ನು. ಭರತನ ನಿಜವಾದ ಪ್ರೀತಿ, ಅವನ ತ್ಯಾಗಭಾವನೆ, ಧರ್ಮಕ್ಕಾಗಿ ಮಾಡಿದ ಅರ್ಪಣೆ, ಇವು ಸಹೋದರ ಸ್ನೇಹದ ನಿತ್ಯದ ಮಾದರಿಗಳಾಗಿವೆ. ಅವನು ಒಂದು ರಾಜ್ಯವನ್ನೇ ತಿರಸ್ಕರಿಸಿದನು, ಧರ್ಮವನ್ನು ಕಾಪಾಡುವ ನಿಟ್ಟಿನಲ್ಲಿ ಮಾತ್ರ. ಮುಂದಿನ ಎಪಿಸೋಡ್ನಲ್ಲಿ ಭರತನು ಅರಣ್ಯದಲ್ಲಿ ರಾಮನನ್ನು ಭೇಟಿಯಾಗುತ್ತಾನೆ. ಆ ಭೇಟಿಯು ಎಷ್ಟು ಭಾವನಾತ್ಮಕವಾಗಿರುತ್ತದೆ ಎಂಬುದನ್ನು ನಾವು ನೋಡುತ್ತೇವೆ. ಇದೊಂದು ಧರ್ಮಗಾಥೆಗಳ ಸರಣಿಯ ಭಾಗ. ಹೆಚ್ಚಿನ ಈ ರೀತಿ ಆಧ್ಯಾತ್ಮಿಕ ಕಥೆಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಜೈ ಶ್ರೀರಾಮ್.